ಮಾಡ್ಬೇಕಾದೇನಿಲ್ಲ, ಅದೇನಿಲ್ಲ. ಮಾಡೋರ್ ಕ್ಯಾಪ್ಟನ್ ಸರಿಯಾಗಿ ಆಕ್ಷನ್ ಡೈರೆಕ್ಷನ್ ಕೊಟ್ರೆ ಗೆಲ್ತಾನ. ಮತ್ತು ಅವ್ನು ಡೈರೆಕ್ಟರ್ ಟೋಪಿ ಹಾಕೊಂಡು ಯಾವ್ದಾರ ಕೂಡ ಹಿಂಗಾಗಲಿ ಕೂತಂದ್ರೆ ದಾಟಿ ಹೋದ್ರು ಚುನಾವಣೆ ಇದು. ಡೈರೆಕ್ಟ್ರು ಅಸೆಸ್ಮೆಂಟ್ ಮಾಡಲಿಕ್ಕೆ ನಾವು ಟೋಟಲಿ ಫೇಲ್ಯೂರ್ ಆದ್ವಿ ಬೆಳಗಾವ್ ಪಾರ್ಲಿಮೆಂಟ್ಗೆ. ಅಸೆಸ್ಮೆಂಟ್ ಮಾಡದೆ ನಾವು ಚುನಾವಣೆ ಗೆಲ್ಲಿಕ್ಕೆ ಆಗೋಲ್ಲ. ಯಾವುದೇ ಒಂದು ಮಾಡ್ಬೇಕಾರೆ ಇಂಟೆಲಿಜೆನ್ಸಿ, ಯುದ್ಧ ಆಡ್ಬೇಕಾರೆ intelligence gathering first important. Intelligence report ನಮ್ಮ ಕಡೆ ಇಲ್ಲಂದ್ರೆ ಸೋಲ್ತೀವಿ. ಹಂಗೆ ಇಲ್ಲಿ ಸರಿಯಾದ ಅಸೆಸ್ಮೆಂಟ್ ಮಾಡ್ಲಿಕ್ಕೆ ನಮ್ಗೆ ಆಗಿಲ್ಲ ಬೆಳಗಾವಿಯಲ್ಲಿ, ಅದಕ್ಕೆ ಸೋತೀವಿ. ಇಲ್ಲ, ನಾವು ಈ ಸಲ ಗೆಲ್ಲಿಕ್ಕೆ ಮಾತ್ರ ಮಾಡಿವಿ, ಸೋಲಿಕ್ಕೆ ಏನು ಮಾಡಿಲ್ಲ. ಗೆಲ್ಲಿಕ್ಕೆ ಅಟ್ಟ ತಂತ್ರಕ್ಕೆ ಮಾಡಿ ಸೋಲಿಕ್ಕೆ ನಮ್ಮ ಪಾತ್ರ ಇಲ್ಲ, ಸೋಲ್ಸೋದ್ರಾಗ ನಮ್ಮ ಪಾತ್ರ ಇಲ್ಲ.
ಮಾಡಿದಂಥ ಕೆಲಸನ ಕಂಟಿನ್ಯೂ ಮಾಡ್ತಾರೆ. ಒಂದಲ್ಲ ಒಂದು ದಿವಸ ಅವರ ಜನರಿಗೇನು ಗೊತ್ತಿದೆ, ಅದು ಮುಂದೆ ತಪ್ಪು ಮಾಡುದು ಅಂತಕ್ಕಂಥದ್ದು ಅತಿ ಶೀಘ್ರದಲ್ಲೇ ರೂರಲ್ ಮತದಾರರಿಗೆ ಗೊತ್ತಾಗ್ತದೆ.
ಮನಸ್ಸಿಗೆ ಭಾಳ ನೋವಾಗಿತ್ತು, ಇಂಥ ಒಂದು ಜನ ಸೋಲ್ಸಿದಾರಂತ. ನಮಗೆಲ್ಲ ಗೊತ್ತಿದ್ದಂಗೆ, ನನ್ಗೆ ಗೊತ್ತಿದ್ದಂಗೆ ಇಡೀ ದೇಶದಲ್ಲಿ ಎಂ ಪಿಗಳಲ್ಲಿ ಯಾರನ್ನ ಕೆಲಸ ಮಾಡಿದಾರೆ ನಂಬರ್ ಒನ್ ಸುರೇಶ್ ಅವರು. ಆ ಜನ ಆ ಕೆಲಸಕ್ಕೆ ಲೆಕ್ಕಕ್ಕಿಟ್ಟಿಲ್ಲ, ಸೋಲ್ಸಿದಾರಂತ ಆ ನೋವು ಬಂದು ಸಾಹೇಬ್ರು ಮಾತಾಡ್ಕೊಂಡು ಹೋಗಿದ್ದಾರೆ ಅಷ್ಟೇ.
ಆ, ನಮ್ಗೆ ಒಂದು ಬೇಜಾರಿದೆ, ಈಗ ನಾನು ಗೆದ್ದಿರ್ಬೋದು, ಆದ್ರೆ ಸುರೇಶ್ ಅಣ್ಣ ಸೋತಿದ್ದು ನಮ್ಗೆಲ್ಲ ಬೇಜಾರಿದೆ. ನಾವೆಲ್ಲ ಸೋತಂತೆ ಅದು. ನಾವು ಆ, ಆ, ಮಾಧ್ಯಮ ಮುಖಾಂತರನು ಕೇಳ್ಕೊಳ್ಳೋದಂಗೆ ಒಂದೇ, ಡಿ ಕೆ ಸಾಹೇಬ್ರಿಗೂ ಸಹ ನಾವು ಮನವಿಯನ್ನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಒಂದು ಉನ್ನತ ಅಧಿಕಾರ ಕೊಟ್ಟು ನಮ್ಗೆಲ್ಲ ಕೈ ಬಲಪಡಿಸಿ, ಯಾಕಂತ ಹೇಳಿದ್ರೆ ಇವತ್ತು ನಾವು ರಾಜಕೀಯದಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಸುರೇಶ್ ಅಣ್ಣರವರೇ ಕಾರಣ.
ಇಲ್ಲಿಂದ ಅಲ್ಲಿ ಹೋಗುವಾಗ ಹೇಳಿದ್ದೆ ನಾನು, ಅಲ್ಲಿ ಹೋಗಿ ಭಾರತೀಯ ಜನತಾ ಪಾರ್ಟಿ ಸ್ಪರ್ಧೆ ಮಾಡಿ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಅಲ್ಲಿ ಬೆಳಗಾವಿ ಜನತೆ ಆಶೀರ್ವಾದ ತೊಗೊಂಡು ಆರಿಸಿ ಬರ್ತೇನೆ ಅಂತ ಹೇಳಿದೆ. ಅದೇ ರೀತಿ ನಾನು ಬೆಳಗಾವಿಗೆ ಹೋದಾಗ ಭಾಳ ಒಂದು ಆತ್ಮೀಯತೆಯಿಂದ, ಭಾಳ ಪ್ರೀತಿ ವಿಶ್ವಾಸದಿಂದ ಅವ್ರು ಬರಮಾಡಿಕೊಂಡ್ರು, ಭಾಳಷ್ಟು ಗೌರವ ಕೊಟ್ಟರು ಮತ್ತು ದೊಡ್ಡ ಪ್ರಮಾಣದಲ್ಲಿ ಆಶೀರ್ವಾದ ಮಾಡಿದರು. ಹೀಗಾಗಿ ಬೆಳಗಾವಿ ಜನತೆಯ ಆ ಒಂದು ಋಣ ಏನಿದೆಯಲ್ಲ ಅದು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಪ್ರೀತಿ ವಿಶ್ವಾಸ ಕೊಟ್ಟಿದ್ದಾರೆ ಮತ್ತು ಅತಿ ಹೆಚ್ಚು ಮತಗಳ ಅಂತರಿಂದ ಒಂದು ಲಕ್ಷ ಎಂಬತ್ತು ಸಾವಿರದ ಒಂದು ಲಕ್ಷ ಎಂಬತ್ತು ಸಾವಿರ ಮತಗಳಷ್ಟು ಅಂತರದಿಂದ ಗೆಲ್ಲಿಸಿಕೊಟ್ಟಿದ್ದಾರೆ. ಹೀಗಾಗಿ ಇವತ್ತು ಆ ಬೆಳಗಾವಿ ಮತದಾರರಿಗೆ ನಾನು ಚಿರಋಣಿ ಹೇಳ್ತೀನಿ, ಅಭಿನಂದನೆಗಳು ಸಲ್ಲಿಸ್ತೇನೆ.
ಸರ್, ಸರ್, ಅಡ್ರೆಸ್ ಕೇಳಿದ್ರು ಹೊರಗಿನವ್ರು ಅಂತೇಳಿ ಬಾ ಸಾಕಷ್ಟು.
ನಿಮ್ಮ ಅಡ್ರೆಸ್ ಕೇಳಿದ್ರು ಸರ್. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಡಿ ಹೋಗಿ ಕೇಳಕ್.